ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಸೊ ಈ ದೇಶ ಏನಿದೆ ಇದು ಒಕ್ಕೂಟ ವ್ಯವಸ್ಥೆ. ಜಸ್ಟ್ ಲೈಕ್ ನಾವು United States of America U S A ಅಂತೀವಿ ನೋಡಿ, ಅದೇ ರೀತಿ ಭಾರತ ಒಂದು ಒಕ್ಕೂಟ ರಾಜ್ಯ ಅಂತದ, ಫೆಡರಲ್ ಸಿಸ್ಟಮ್. ಸೊ ಇಲ್ಲಿ ರಾಜ್ಯಗಳಿಗೆ ತಮ್ಮದೇ ಆದ ಅಧಿಕಾರ ಇದೆ, ಕೇಂದ್ರಕ್ಕೆ ತನ್ನದೇ ಆದ ಅಧಿಕಾರ ಇದೆ. ನಮ್ಮ ಸಂವಿಧಾನ ಬಹಳ ಸ್ಪಷ್ಟವಾಗಿ ಇದನ್ನು ವಿಂಗಡಿಸಿದೆ. ರಾಜ್ಯಗಳು ಯಾವ ಯಾವ ವಿಚಾರಗಳನ್ನು ನಿರ್ವಹಿಸಬೇಕು, ಕೇಂದ್ರ ಸರ್ಕಾರ ಯಾವ್ಯಾವ ವಿಚಾರಗಳನ್ನು, ಖಾತೆಗಳನ್ನು, ವಿಷಯಗಳನ್ನು ನಿರ್ವಹಿಸಬೇಕು ಅನ್ನೋದು ಬಹಳ ಸ್ಪಷ್ಟತೆ ಇದೆ. ಸೊ ಅದು ಸಂವಿಧಾನದ ಮೂಲಕ ಬಂದಂತಹದ್ದು. ಆದರೆ ಇವತ್ತಿನ ಸಂದರ್ಭದಲ್ಲಿ ಬಹಳ ಮುಖ್ಯವಾದ ಪ್ರಶ್ನೆ ಅಂದರೆ, ಈ ಒಕ್ಕೂಟ ವ್ಯವಸ್ಥೆ ಇವತ್ತು ನಾಶ ಆಗ್ತಿದೆಯೇ? ಎಲ್ಲವೂ ಕೂಡ ಕೇಂದ್ರೀಕೃತವಾಗುವ, ಕೇಂದ್ರ ಸರ್ಕಾರ ಎಲ್ಲ ಅಧಿಕಾರವನ್ನು ಕಬಳಿಸುವ, ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಳ್ಳುವ ಒಂದು ಯತ್ನವನ್ನು ಮಾಡ್ತಾ ಇದೆ. ಇದಕ್ಕಾಗಿ ರಾಜ್ಯಪಾಲರನ್ನ, ರಾಜ್ಯಪಾಲರ ಹುದ್ದೆಯ ಒಂದು ದುರ್ಬಳಕೆ ಆಗ್ತಾ ಇದೆ ದೇಶದಲ್ಲಿ. ಹಾಗೆ ನೋಡಿದರೆ ಇದು ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ತಕ್ಷಣ ಆದದ್ದಲ್ಲ. ಸೊ ರಾಜ್ಯಪಾಲರ ಹುದ್ದೆಯನ್ನು ರಾಜಕೀಯ ಉದ್ದೇಶಕ್ಕಾಗಿ ಬಳಸಿಕೊಳ್ಳುವ ಪ್ರಕ್ರಿಯೆ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಪ್ರಾರಂಭ ಆಯಿತು. ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ ಕಾಲದಲ್ಲಿ ಕೂಡ ಆಯಿತು. ಹಲವು ರಾಜ್ಯ ಆಯ್ಕೆಯಾದ ರಾಜ್ಯ ಸರ್ಕಾರಗಳನ್ನು ಉರುಳಿಸುವ ಯತ್ನ ಕೂಡ ನಡೆದಿತ್ತು. ಆದರೆ ಇವತ್ತು ಇದು ಇನ್ನೊಂದು ಹಂತವನ್ನು ಮೀರಿ ಹೋಗಿದೆ. ಇವತ್ತಿನ ಸಂದರ್ಭದಲ್ಲಿ ರಾಜ್ಯಪಾಲರು, ನೀವು ಕಾಂಗ್ರೆಸ್ ರಾಜ್ಯಪಾಲರನ್ನು ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸುವುದಕ್ಕೆ ಬಳಸುತ್ತಿತ್ತು ಅನ್ನೋದು ನಿಜ. ಆದರೆ ಇವತ್ತಿನ ದಿನ ಬಹುತೇಕ ರಾಜ್ಯಗಳ ರಾಜ್ಯಪಾಲರುಗಳು ಕೇಂದ್ರದ ಏಜೆಂಟರುಗಳಾಗಿ ಒಕ್ಕೂಟ ವ್ಯವಸ್ಥೆಯ ಏನಿದೆ ಅದಕ್ಕೆ ಕೊಡಲಿ ಪೆಟ್ಟು ನೀಡುತ್ತಿದ್ದಾರೆ. ನಮಗೆ ಗೊತ್ತಿದೆ, ಸಿ ಚೆನ್ನೈನ ಸಿ ತಮಿಳುನಾಡಿನ ರಾಜ್ಯಪಾಲರ ವರ್ತನೆ, ಪಶ್ಚಿಮ ಬಂಗಾಳ, ಈಗ ಕರ್ನಾಟಕ ರಾಜ್ಯಪಾಲರ ವರ್ತನೆ.
ಈ ವರ್ತನೆಗಳು ಏನಿದೆ ಇದು ಒಕ್ಕೂಟ ವ್ಯವಸ್ಥೆಗೆ ಪೂರಕವಾಗಿದೆಯಾ ಅಥವಾ ವಿರೋಧವಾಗಿದೆಯಾ? ಹಾಗಿದ್ದರೆ ರಾಜ್ಯ ಸರ್ಕಾರ ಮತ್ತು ರಾಜ್ಯಪಾಲರ ನಡುವಿನ ಈ ಸಂಘರ್ಷ ಇದು ಯಾವ ಪರಿಣಾಮವನ್ನು ಬೀರುತ್ತೆ? ಅದನ್ನು ನೋಡೋದಕ್ಕೂ ಬದಲು ಇವತ್ತು ಬಂದ ಒಂದು ಸುದ್ದಿ ಇದೆ, ಅದರ ಹಿನ್ನೆಲೆಯಲ್ಲಿ ನಾನು ಈ ಮಾತುಗಳನ್ನ ಆಡ್ತಾ ಇದ್ದೇನೆ. ಆ ಈ ಸುದ್ದಿಯ ಶೀರ್ಷಿಕೆ ಮೊದಲು ನಿಮಗೆ ಓದಿ ಹೇಳಿ ಸುದ್ದಿಯನ್ನು ತಮಗೆ ತಲುಪಿಸುವ ಯತ್ನ ಮಾಡ್ತೇನೆ. ಸರ್ಕಾರ ರಾಜಭವನ ಸಂಘರ್ಷ, ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಮಸೂದೆ ವಾಪಸ್, ಸರ್ಕಾರದ ನಡೆ ರಾಜ್ಯಪಾಲರ ಕಿಡಿ ಅನ್ನೋದು ಈ ಸುದ್ದಿಯೇ ಈ ಶೀರ್ಷಿಕೆ. ಈ ಸುದ್ದಿ ಏನು ಹೇಳುತ್ತೆ? ರಾಜ್ಯಪಾಲರ ಅಧಿಕಾರ, ಹೊಣೆಗಾರಿಕೆ ಮತ್ತು ಕಾರ್ಯಗಳನ್ನು ಕಿತ್ತು ಮತ್ತೊಬ್ಬರ ಕೈಗೆ ಕೊಡುವ ಈ ತಿದ್ದುಪಡಿಯು ಅನಗತ್ಯ ಸಂಘರ್ಷ ಮತ್ತು ಒಡಕು ಸೃಷ್ಟಿಸುವ ಯತ್ನವಾಗಿದೆ. ತುಂಬ ಕಠೋರ ಮತ್ತು ಕಠಿಣ ಶಬ್ದಗಳಲ್ಲಿ ರಾಜ್ಯಪಾಲ, ಕರ್ನಾಟಕದ ರಾಜ್ಯಪಾಲ ಗೆಹ್ಲೋತ್ ಅವರು ಈ ಮಾತುಗಳನ್ನು ಹೇಳಿದ್ದಾರೆ. ತಮ್ಮ ಅಧಿಕಾರವನ್ನು ಕಿತ್ತುಕೊಳ್ಳಲು ಮುಂದಾಗಿರುವ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರದ ವಿರುದ್ಧ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋತ್ ಹರಿಹಾಯ್ದ ರೀತಿ ಪರಿ ಇದು. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದ ಕುಲಪತಿ ನೇಮಕ ಸಂಬಂಧ ರಾಜ್ಯಪಾಲರಿಗೆ ಇರುವ ಅಧಿಕಾರವನ್ನು ರದ್ದುಪಡಿಸಿ ಮುಖ್ಯಮಂತ್ರಿಗೆ ನೀಡುವ ಉದ್ದೇಶ ಹೊಂದಿರುವ ಕರ್ನಾಟಕ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ನಾಲ್ಕು ಅನ್ನೋ ರಾಜ್ಯಪಾಲರು ರಾಜ್ಯ ಸರ್ಕಾರಕ್ಕೆ ಅವರೇನು ಮಾಡಿದ್ದಾರೆ, ಮರಳಿಸಿದ್ದಾರೆ. ಇದು ರಾಜ್ಯಪಾಲರ ಅಧಿಕಾರವನ್ನು ಮೊಟಕುಗೊಳಿಸುವ ಏಕೈಕ ಉದ್ದೇಶ ಹೊಂದಿದೆ ಅಂತ ಅವರು ಕಟು ಪದಗಳಲ್ಲಿ ತಿವಿದಿದ್ದಾರೆ ಅಂತ ಈ ವರದಿ ಹೇಳುತ್ತೆ. ಅಂದರೆ ರಾಜ್ಯ ಸರ್ಕಾರ ಏನು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಮಸೂದೆ ಏನಿದೆ ಅದನ್ನು ರಾಜ್ಯಪಾಲರ ಒಪ್ಪಿಗೆ ಕಳಿಸ್ಕೊಟ್ಟಿತ್ತು. ಆ ಮಸೂದೆ ಏನು ಮಾಡುತ್ತೆ ಅಂದರೆ ಕುಲಾಧಿಪತಿ ಸ್ಥಳದಲ್ಲಿ ಯಾರು ರಾಜ್ಯಪಾಲರು ಇರ್ತಾ ಇದ್ರೋ ಅದನ್ನು ಬದಲಿಸಿ ಅದರ ಮುಖ್ಯಮಂತ್ರಿಗಳನ್ನು ಮಾಡೋದಕ್ಕೆ ಈ ತಿದ್ದುಪಡಿ ಮಸೂದೆ ಅವಕಾಶ ಮಾಡಿಕೊಡುತ್ತೆ. ಇದು ಇದನ್ನು ಕಠಿಣ ಶಬ್ದಗಳಲ್ಲಿ ಗೆಹ್ಲೋತ್ ಮಾಡಿದ್ದಾರೆ. ಆದರೆ ಸಮಸ್ಯೆ ಇಷ್ಟಕ್ಕೆ ಸೀಮಿತ ಆಗಿಲ್ಲ. ರಾಜ್ಯ ಸರ್ಕಾರದ ಈ ನಡೆ ಸರಿಯೋ ತಪ್ಪೋ ಅನ್ನೋದು ಧೋರಣ. ಕೇಂದ್ರ ಸರ್ಕಾರ ಕೂಡ ಇದೇ ಕೆಲಸವನ್ನು ಮಾಡ್ತಾ ಇದೆ. ಏನು ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ ಏನಿದೆ, ಯು ಜಿ ಸಿ, ಅದರಲ್ಲಿ ಕೆಲವು ತಿದ್ದುಪಡಿಗಳು ಎಲ್ಲ ಸೇರಿ ರಾಜ್ಯಪಾಲರನ್ನ ರ ಎಂಥ ಹೆಚ್ಚಿನ ಅಧಿಕಾರ ಕೊಡಲಾಗಿದೆ ಅಂದರೆ ವಿಶ್ವವಿದ್ಯಾಲಯಗಳಿಗೆ ಕುಲಾಧಿಪತಿಗಳನ್ನು ಕುಲ ಕುಲಪತಿಗಳನ್ನ ನೇಮಿಸುವ ಅಧಿಕಾರವನ್ನು ರಾಜ್ಯ ಸರ್ಕಾರದಿಂದ ಕಿತ್ತುಕೊಂಡು ಕೇಂದ್ರವೇ ತೆಗೆದುಕೊಳ್ಳುವ ಪ್ರಕ್ರಿಯೆ ಒಂದು ಕಡೆ ನಡೀತಾ ಇದೆ. ಅಂದರೆ ಒಂದು ಕಡೆ ಕೇಂದ್ರ ಸರ್ಕಾರ ರಾಜ್ಯದ ಅಧಿಕಾರವನ್ನು ಸಂಪೂರ್ಣವಾಗಿ ಮೊಟಕುಗೊಳಿಸುವುದಕ್ಕೆ ಹೊರಟಿದೆ. ಇದಕ್ಕೆ ಪ್ರತಿಯಾಗಿ ರಾಜ್ಯ ಸರ್ಕಾರ ಸೊ ಕುಲಾಧಿಪತಿ ಹುದ್ದೆಯಲ್ಲಿ ಇರುವ ರಾಜ್ಯಪಾಲರನ್ನು ಬದಲಿಸಿ ಆ ಸ್ಥಾನದಲ್ಲಿ ಮುಖ್ಯಮಂತ್ರಿಗಳನ್ನ ಕೂಡಿಸುವ ಒಂದು ಯತ್ನ ನಡೀತಾ ಇದೆ. ಇದು ರಾಜ್ಯ ಮತ್ತು ಕೇಂದ್ರದ ನಡುವೆ ಒಂದು ಸಂಘರ್ಷವನ್ನು ಉಂಟು ಮಾಡಿದೆ. ರಾಜ್ಯ ಸರ್ಕಾರ ಈ ನಡೆಯನ್ನು ಯು ಸಿ ಈ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದು ಯಾಕೆ? ಬಹಳ ಸ್ಪಷ್ಟವಾಗಿ ರಾಜ್ಯಪಾಲರು ವಿಶ್ವವಿದ್ಯಾಲಯದ ವಿಚಾರಗಳಲ್ಲಿ ಅವರ ಕಾರ್ಯವೈಖರಿ, ಕಾರ್ಯವಿಧಾನ. ಸೊ ಬಹಳ ಬಹಳ ಮಟ್ಟಿಗೆ ನೀವು ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಅದು ಶಿಕ್ಷಣ ಇಲಾಖೆಯ ಮೇಲೆ, ಶಿಕ್ಷಣದ ಮೇಲೆ ಯು ಸಿ ಸಂಪೂರ್ಣ ನಿಯಂತ್ರಣವನ್ನು ತೆಗೆದುಕೊಳ್ಳುವ ಒಂದು ಪ್ರಕ್ರಿಯೆಯನ್ನು ಪ್ರಾರಂಭಿಸಿತು. ಪಠ್ಯಪುಸ್ತಕದಿಂದ ಪ್ರಾರಂಭವಾಗಿ ಇಸಿ ಇತಿಹಾಸವನ್ನೇ ಬದಲಿಸುವ ಮತ್ತು ಬಲಪಂಥೀಯ ಇತಿಹಾಸ ಅನ್ನೋದೇನಿದೆ ಆ ಇತಿಹಾಸವನ್ನು ಹೇರುವ ಕೆಲಸವನ್ನು ಪ್ರಾರಂಭಿಸಿದೆ. ಅದಕ್ಕಾಗಿ ಅವರಿಗೆ ಯು ಸಿ that ಕುಲ ಕುಲಪತಿಗಳ ನೇಮಕದ ಹಕ್ಕು ಕೇಂದ್ರಕ್ಕೆ ಬೇಕಾಗಿದೆ. ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿಯಲ್ಲಿ ಏನಾಯಿತು ಅನ್ನೋದು ನಮ್ಗೆ ಗೊತ್ತಿದೆ. ಜೆ ಎನ್ ಯು ಈ ದೇಶದ ಒಂದು ಪ್ರತಿಷ್ಠಿತವಾದ ಜೆ ಎನ್ ಯು ಸಂಸ್ಥೆ ಏನಿದೆ ಅಲ್ಲಿ ನಡೀತಾ ಇರುವಂಥ ಬೇರೆ ಬೇರೆ ಕಡೆ ಬಹುತೇಕ U C R S ಎಸ್ನಿಂದ ಬಂದಂಥವರನ್ನು ನೇಮಿಸಿ ಅವರು ಆರ್ ಎಸ್ ಎಸ್ ಎಜೆಂಡಾಗಳನ್ನು ಅನುಷ್ಠಾನಗೊಳಿಸುವುದಕ್ಕೆ ವ್ಯವಸ್ಥೆ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ಸೊ ಅಂದರೆ ಈ ದೇಶದ ಐಕಾನ್ಗಳು ಯಾರಿದ್ದಾರೆ ಅವರನ್ನೆಲ್ಲ ಬದಲಿಸೋದು ಹೋಗ್ಬೋದು. ಕಾಂಗ್ರೆಸ್ ಕಾಂಟ್ರಿಬ್ಯೂಷನ್ನು, ಗಾಂಧೀಜಿ, ಜವಾಹರ್ಲಾಲ್ ನೆಹರು ಇವರನ್ನೆಲ್ಲ ನೇಪಥ್ಯಕ್ಕೆ ತರಿಸಿ ಸಿ ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ಕಾಂಗ್ರೆಸ್ ಏಜೆಂಟ್ರುಗಳಾಗಿದ್ದಂಥ ಜನ ಏನಿದ್ದಾರೆ ಆರ್ ಎಸ್ ಎಸ್ ಸಂಘ ಪರಿವಾರದವರು, ಅವರನ್ನು ಮಹಾನಾಯಕರು ಅಂತ ಪ್ರತಿಬಿಂಬಿಸ್ತಾ ಹೋಗೋದು, ಇಡೀ ನೆರೇಟಿವ್ಸನ್ನು ಒಂದು ಬದಲಿಸುವ ಯತ್ನ ಬಹಳ ಅಪಾಯಕಾರಿಯಾದ ರೀತಿಯಲ್ಲಿ ಕೇಂದ್ರ ಸರ್ಕಾರ ಮಾಡ್ತಿದೆ. ಅದಕ್ಕೆ ಅವರನ್ನು ರಾಜ್ಯಪಾಲರನ್ನ ಬಸ ಬಳಸ್ಕೊಳ್ತಾ ಇರೋದು. ರಾಜ್ಯಪಾಲರನ್ನ ಯಾವ ರೀತಿ ಬಳಸ್ಕೊಳ್ಳಲಾಗ್ತಾ ಇದೆ ಇವತ್ತು ಅಂದರೆ, ರಾಜ್ಯಪಾಲರು ಪ್ರತಿಯೊಂದು ವಿಚಾರದಲ್ಲೂ ಅಡ್ಡಗಾಲನ್ನು ಹಾಕ್ತಿದ್ದಾರೆ. ಇತ್ತೀಚೆಗೆ ನಮಗೆ ಗೊತ್ತಿದೆ, ಈಗ ನೋಡಿ ಇದರ ಜೊತೆಗೆ ಇನ್ನೊಂದು ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ಮಸೂದೆ ಏನಿದೆ ಅದನ್ನು ವಾಪಸ್ ಕಳಿಸಿದ್ದಾರೆ. ಮೂಡ ಹಗರಣ ನಂತರ ಇದನ್ನು ಪ್ರಾಧಿಕಾರವಾಗಿ ಬದಲಿಸುವ ಒಂದು ತೀರ್ಮಾನಕ್ಕೆ ರಾಜ್ಯ ಸರ್ಕಾರ ಬಂದಿತ್ತು, ಅದಕ್ಕೆ ಅಡ್ಡಗಾಲು ಹಾಕಿದ್ದಾರೆ. ಸೊ ಅದರ ಜೊತೆಗೆ ಯು ಸಿ that ಇಡೀ ಈ ಒಂದು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಮಸೂದೆ ಅಥವಾ ವಿಧೇಯಕ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಪಾಲರು ಏನು ಹೇಳ್ತಾರೆ ನೋಡಿ. ಅನಂತ ಸಮಸ್ಯೆಗಳಿಗೆ ಮುಖ್ಯಮಂತ್ರಿಗಳೇ ಹೊಣೆ ಅಂತ. ಒಬ್ಬ ರಾಜ್ಯದ ರಾಜ್ಯಪಾಲರಾಗಿ ಚುನಾಯಿತರಾದ ಒಬ್ಬ ಮುಖ್ಯಮಂತ್ರಿಗಳನ್ನು ಅವರ ಹೊಣೆಗಾರನಾಗಿಸೋದು, is A appointed man. ಇವರು ಕೇಂದ್ರ ಸರ್ಕಾರದಿಂದ ಅಪಾಯಿಂಟ್ ಆಗಿ ಬಿ ಜೆ ಪಿ ಕಾರ್ಯಕರ್ತರಾಗಿ ಬಂದವರು. ಅವರು ಒಬ್ಬ ಚುನಾಯಿತ ಮುಖ್ಯಮಂತ್ರಿಗಳ ಮೇಲೆ ಹೇಳ್ತಾರೆ ಅನಂತ ಸಮಸ್ಯೆಗಳಿಗೆ ಸಿ ಎಂ ಎ ಹೊಣೆ. ಇನ್ನೇನು ಹೇಳ್ತಾರೆ, ರಾಜ್ಯದ ಆಡಳಿತ, ಅಭಿವೃದ್ಧಿ ಕಾರ್ಯಗಳು ಮತ್ತು ಅನಂತ ಸಮಸ್ಯೆಗಳು ಮುಖ್ಯಮಂತ್ರಿಗೆ ಈಗಾಗಲೇ ಹೊರೆಯಾಗಿ ಕುಳಿತಿದೆ. ನೋಡಿ, ಇವರು ಬಳಸುವ ಭಾಷೆ ನೋಡಿ ಅಂತ ಪತ್ರದಲ್ಲಿ ಉಲ್ಲೇಖಿಸುವ ರಾಜ್ಯಪಾಲರು, ತಿದ್ದುಪಡಿ ಮಸೂದೆ ಮುಖ್ಯಮಂತ್ರಿಯ ಹೊರೆಯನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ಹೀಗಿರುವಾಗ ಮಸೂದೆಯ ಉದ್ದೇಶವನ್ನು ಈಡೇರಿಸಲು ಅವರಿಂದ ಸಾಧ್ಯವೇ ಅಂತ ಪ್ರಶ್ನಿಸಿದ್ದಾರೆ. ಅದರ ಜೊತೆಗೆ ರಾಜ್ಯಪಾಲರ ಒಕ್ಕಣೆ ಹೇಗಿದೆ ನೋಡಿ. ಬದಲಾವಣೆ ತರುವ ಪ್ರಾಮಾಣಿಕ ಉದ್ದೇಶಕ್ಕಿಂತಲೂ ಅಧಿಕಾರ ಕಿತ್ತುಕೊಳ್ಳುವ ಯತ್ನವಾಗಿದೆ. ಇದು ಅಧಿಕಾರವನ್ನ, ತಮ್ಮ ಅಧಿಕಾರವನ್ನ ಕಿತ್ತುಕೊಳ್ಳುವ ಯತ್ನ ಅನ್ನುವ ಮಾತನ್ನ ರಾಜ್ಯಪಾಲರು ಹೇಳ್ತಾರೆ. ಸರ್ಕಾರವು ವಿಶೇಷ ವಿಶ್ವವಿದ್ಯಾಲಯಗಳನ್ನು ಸ್ಥಾಪಿಸಿದ್ದರೂ ಅವುಗಳ ಅಭಿವೃದ್ಧಿಗೆ ರಾಜ್ಯ ಸರ್ಕಾರ ಗಮನ ಹರಿಸುವ ಕಾರಣ ಗಮನ ಹರಿಸದ ಕಾರಣ ಅವು ಅನಾಥವಾಗಿವೆ. ಅವ್ರದ್ದೇ ಸರ್ಕಾರ, ಸರ್ಕಾರದ ಮುಖ್ಯಸ್ಥರು ರಾಜ್ಯಪಾಲರು ತಮ್ಮ ಸರ್ಕಾರದ ಮೇಲೆ ತಾವೇ ದಾಳಿ ನಡೆಸುವಂಥದ್ದು. ಚುನಾಯಿತ ಸರ್ಕಾರವನ್ನು ಅವರು ಎಲ್ಲದಕ್ಕೂ ಗುರಿಯಾಗಿಸ್ತಾರೆ, ಮುಖ್ಯಮಂತ್ರಿಗಳನ್ನ ಎಲ್ಲದಕ್ಕೂ ಗುರಿಯಾಗಿಸ್ತಾರೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯವು ಸ್ಥಾಪನೆ ಆದಂದಿನಿಂದ ಈವರೆಗೆ ಒಬ್ಬನೇ ಒಬ್ಬ ಕಾಯಂ ಉಪನ್ಯಾಸಕನ್ನು ಹೊಂದಿಲ್ಲ ಏಕೆ? ಸಂವಿಧಾನದ ವಿಧಿ ಇನ್ನೂರ ಐವತ್ನಾಲ್ಕು, ಸುಪ್ರೀಂ ಕೋರ್ಟ್ನ ತೀರ್ಪುಗಳು, ಯು ಜಿ ಸಿ ನಿಯಮಾವಳಿಗಳ ಪ್ರಕಾರ ವಿಶ್ವವಿದ್ಯಾಲಯಗಳ ವಿಷಯವನ್ನು ರಾಜ್ಯಪಾಲರದೇ ಪರಮಾಧಿಕಾರ ಅನ್ನೋ ಮಾತನ್ನು, ತಮ್ಮದೇ ಪರಮಾಧಿಕಾರ ಅಂತನೂ ಅಂತಾರೆ. ಆದರೆ ಅದರ ಜೊತೆಗೆ ಅದರ ಜೊತೆಗೆ ಈ ವಿಶ್ವವಿದ್ಯಾಲಯ ಯಾವುದೇ ನೇಮಕ ಆಗಿಲ್ಲ, ಇನ್ನೊಂದಾಗಿಲ್ಲ ಅನ್ನೋ ದೂರನ್ನು ಕೊಡ್ತಾರೆ. ಇವರು ಪರಮಾಧಿಕಾರ ಆದರೆ ಇವರು ಏನು ಕ್ರಮ ಕೈಗೊಂಡ್ರು ರಾಜ್ಯಪಾಲರು, ಅದನ್ನು ಹೇಳಬೇಕಲ್ವಾ? ಆದರೆ ಅವರು ಒಂದು ರಾಜ್ಯ ಸರ್ಕಾರವನ್ನು, ಮುಖ್ಯಮಂತ್ರಿಗಳನ್ನು ದೂಷಿಸುವ ಒಂದು ಕೆಲಸದಲ್ಲಿ ಈ ಪತ್ರದಲ್ಲಿ ಅವರು ಮಾಡಿದ್ದಾರೆ. ಸುಮಾರು ಮೂರು ಪುಟಗಳ ಪತ್ರ ಇದು. ಸೊ ಅದರ ಜೊತೆಗೆ ಕುಲಪತಿ ನೇಮಕವು ಕ್ರಮಬದ್ಧವಾಗದೆ ಅನರ್ಹರು ನೇಮಕವಾದರೆ ಕಾನೂನು ತೊಡಕು ಸೃಷ್ಟಿಯಾಗಬಹುದು ಅಂತ. ಸೊ ನೀವು ರಾಜ್ಯಪಾಲರು ಇದ್ದೂ ಕೂಡ ಅನರ್ಹ ನೇಮಕ ಆಗ್ಬೋದಲ್ವಾ? ಇದುವರೆಗೆ ವಿಶ್ವವಿದ್ಯಾಲಯಗಳಲ್ಲಿ ಏನು ಕುಲಪತಿಗಳ ನೇಮಕ ಆಗಿದೆ, ಎಲ್ಲ ಕುಲಪತಿಗಳು ಯೋಗ್ಯರಾಗಿದ್ದಾರಾ? ನೋ. ಅದು ಕಾಂಗ್ರೆಸ್ ಸರ್ಕಾರ ಇರಲಿ, ಬಿ ಜೆ ಪಿ ಸರ್ಕಾರ ಇರಲಿ, ರಾಜ್ಯಪಾಲರಿಗೆ ಅಧಿಕಾರ, ಅವರೇ ಅಪ್ರೂವ್ ಮಾಡಬೇಕು. ಆವಾಗ ಏನು ಮಾಡ್ತಾ ಇದ್ರು ರಾಜ್ಯಪಾಲರು? ಏನು ಮಾಡ್ತಿದ್ರು ಹೇಳಿ?
ಸೊ ಅವರ ಕೆಲವು ವಾದಗಳನ್ನು ನಾನು ತಿರಸ್ಕರಿಸ್ತಾ ಇಲ್ಲ. Yes, I agree for that, I don't deny. ರಾಜ್ಯಪಾಲರು ಹೇಳಿದ್ದಷ್ಟು ತಪ್ಪು ಅಂತ ಹೇಳ್ತಾ ಇಲ್ಲ, ಹೇಳಿದ್ದು ತಪ್ಪಲ್ಲ, ಆದರೆ ಅವರು ಹೇಳಿದ ರೀತಿ ಮತ್ತು ಟಾರ್ಗೆಟ್ ಮಾಡಿದ ರೀತಿ ಅದೇ ಪೊಲಿಟಿಕಲ್ ಮೋಟಿವೇಶನ್ ಮೋಟಿವ್ಸ್ ಕಾಣುತ್ತೆ ಇಲ್ಲಿ. Can see the political motives, ರಾಜಕೀಯ ಉದ್ದೇಶ ಬಹಳ ಸ್ಪಷ್ಟವಾಗಿ ಅವರ ಈ ಪತ್ರದಲ್ಲಿ ಕಾಣುತ್ತೆ. ವಿದ್ಯು ವಿಶ್ವ ವಿಶ್ವವಿದ್ಯಾಲಯಗಳು ಎಸ್ ರಾಜಕೀಯ ಅಂಗಳಗಳಾಗಿವೆ. ಒಂದು ಕುಲಪತಿಗಳ ನೇಮಕ ಕೂಡ ರಾಜಕೀಯ ಕಾರಣಕ್ಕಾಗಿ ನಡೀತವೆ. ಯಾವ ಯಾವ ಸರ್ಕಾರ ಬಂದಾಗ ಯಾರನ್ನು ನೇಮಿಸಬೇಕು ಅನ್ನೋದೇನಿದೆ ಅದು ಅರ್ಹತೆ ಮೇಲೆ ಅಥವಾ ಅವ್ರ ಶಕ್ತಿ ಮೇಲೆ ನಡೀತಾನೆ ಇಲ್ಲ, ನಿಂತೋಗಿದೆ. ಅದು ಭಾಳಷ್ಟು ವ್ಯವಹಾರ ನಡೀತಿದೆ ಅಂತ ಯಾವ್ಯಾವ ಲೆವೆಲ್ ಗೊತ್ತಿಲ್ಲ ನನಗೆ. ಒಬ್ಬ ಕುಲಪತಿ ನೇಮಕಕ್ಕೆ ಇವತ್ತಿನ ಸಂದರ್ಭದಲ್ಲಿ ಐದು ಕೋಟಿ ಎಂಟು ಕೋಟಿ ನಡೀತಾ ಇದೆ ಅಂತ ಹೇಳ್ತಾರೆ. ನನ್ನ ಹತ್ರ ದಾಖಲೆಗಳಿಲ್ಲ ಅದಕ್ಕೆ, ಭಾಳಷ್ಟು ಜನ ಹೇಳ್ತಾರೆ. ಸೊ ಕೊಡೋದಕ್ಕೆ ರೆಡಿ ಇದ್ದವರು ನನ್ನ ನನ್ನ ಹತ್ರ ಕಳ ಕಳೆದ ವರ್ಷ ಟೈಮಿಗೆ ಅನಿಸುತ್ತೆ, ಯಾರೋ ಒಬ್ಬರು ಫೋನ್ ಮಾಡಿದರು, ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡುವವರು, ಯಾವ ಊರು ಅಂತ ಹೇಳಲ್ಲ ನಾನು, ಕೆಲಸ ಮಾಡ್ತಿರುವವರು, ಅವರಿಗೂ ಎಲ್ಲ ಕುಲಪತಿ ಆಗಬೇಕಾಗಿತ್ತು. ಅವರು ನನಗೆ ಫೋನ್ ಮಾಡಿಬಿಟ್ಟು, ಸೊ ನಾನು ಕುಲಪತಿ ಆಗಬೇಕು, I am ready to give four, ಫೋರ್ಗಿಂತ ಏನು ಫೋರ್ ಅಂದೆ ನಾನು, ಒಂದು ನಾಲ್ಕು ಕೋಟಿ ಕೊಡ್ಬೋದು ಸಾರ್ ಅಂದರು. ಅಪ್ಪ ಶಿವನೇ, ನಾನು ಆ ಕೆಲಸ ಮಾಡಲ್ಲ, ನನ್ನ ಮಾತು ಯಾರೂ ಕೇಳಲ್ಲ, ನಾನು ಬೈಕೊಂಡು ಓಡಾಡೋವನು, ಎಲ್ಲರನ್ನೂ ಬೈಕೊಂಡು ಓಡಾಡ್ತೀನಿ, ಆದ್ದರಿಂದ ನನ್ನ ಮಾತು ಕೇಳಲ್ಲ, ಅದ್ರ ಜೊತೆಗೆ ಈ ಏಜೆನ್ಸಿ ಕೆಲಸ ನಾನು ಮಾಡಲ್ಲ ಅಂತ ಅಂದೆ. ಸರ್ ಸಾಧ್ಯ ಇದೆ ಸರ್, ನಿಮಗೆಲ್ಲ ದೊಡ್ಡವ್ರೆಲ್ಲ ಗೊತ್ತಲ್ಲ ಸರ್, ಸರ್ಕಾರದಲ್ಲಿ ಒಂಚೂರು ಪುಷ್ ಮಾಡಿ ಸಾರ್ ಅಂದರು. ಇಲ್ಲ, ಪುಷ್ ಇಲ್ಲ ಗಿಶ್ ಇಲ್ಲ, ನನಗೆ ಅಗತ್ಯ ಇಲ್ಲ, ನಿಮ್ಮ ಮೂರು ಕೋಟಿ ನಾಲ್ಕು ಕೋಟಿ ವ್ಯವಹಾರ ಬೇರೆ ಹತ್ರ ಮಾಡಿಸ್ಕೊಳ್ಳಿ, ನನಗೆ ಅಗತ್ಯ ಇಲ್ಲ ಅಂತ ವ್ಯವಹಾರಗಳನ್ನ ನಾನು ಕೈ ಹಾಕಲ್ಲ ಅಂತ ಹೇಳಿದೆ. ಅಂದರೆ this is the situation. ಅಂದರೆ ಸೊ ಭಾಳಷ್ಟು ಸಂದರ್ಭದಲ್ಲಿ not only ಈ ರಾಜ್ಯಪಾಲರು ಇದ್ದಾಗಲೆಲ್ಲ, ಈ ಹಿಂದೆ ಬೇರೆ ಬೇರೆ ರಾಜ್ಯಪಾಲರು ಇದ್ದಾಗಲೂ ಕೂಡ ಸೊ ಕರಪ್ಷನ್ ಏನಿದೆ, ರಾಜಭವನದ ಕರಪ್ಷನ್ ಬಗ್ಗೆ ಬಹಳ ಗಂಭೀರವಾದ ಚರ್ಚೆ ನಡೀತಾ ಇದೆ. ಸೊ ಇಂತಹ ನೇಮಕಗಳಲ್ಲಿ ಇಷ್ಟು ಕೋಟಿ ನಡೆಯುತ್ತೆ, ಇಂಥವ್ರಿಗೆ ಇಷ್ಟು ಕೊಡಬೇಕು ಅಂತ ಹೇಳಲಾಗ್ತಾ ಇತ್ತು. ಅಂತಹ ಆರೋಪಗಳಲ್ಲಿ ರಾಜಭವನ ಕೂಡ, ರಾಜಭವನದ ಪಾಲುದಾರಿಕೆ ಇದೆ ಅಂತ ಕೇಳಿಬರ್ತಾ ಇತ್ತು. ಸೊ ಇದನ್ನು ಸರಿಪಡಿಸೋದು ಹೇಗೆ? ಆ ಹಂತದಲ್ಲಿ ಭ್ರಷ್ಟಾಚಾರ ಇರಬಹುದಾದರೆ, ರಾಜಭವನದ ಹಂತದಲ್ಲಿ ಭ್ರಷ್ಟಾಚಾರ ಇರಬಹುದಾದರೆ ಅದನ್ನು ತನಿಖೆ ಮಾಡುವವರು ಯಾರು? ರಾಜ್ಯಪಾಲರು ಓಕೆ, ಮುಖ್ಯಮಂತ್ರಿಗಳ ಶಾಸಕರ ಮೇಲೆ ಕೊಡ್ಬೋದು ಒಪ್ಪಿಗೆನ, ಇವ್ರ ಮೇಲೆ ತನಿಖೆ ಮಾಡಿ ಅಂತ. ಅವ್ರ ಮೇಲೆ ತನಿಖೆ ಮಾಡೋ ಸ್ಥಿತಿ ಬಂದರೆ who is responsible for that? ಅದಕ್ಕೆ ಯಾರು ಯಾರು ಹೊಣೆಗಾರರು? ಇಂತಹ ಪ್ರಶ್ನೆಗಳಿವೆ. ಅದರ ಜೊತೆಗೆ ಬಹಳ ಸ್ಪಷ್ಟವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಂಬಂಧ ಇದೆಯಲ್ಲ, ಅದರ ಬಗ್ಗೆ ಪುನರ್ವ್ಯಾಖ್ಯೆ ನಡಿಬೇಕಾಗಿದೆ ನಡಿಬೇಕಾಗಿದೆ. ಅದರ ಜೊತೆಗೆ ಶಿಕ್ಷಣ ಏನಿದೆ, ಶಿಕ್ಷಣ ಸಂಪೂರ್ಣವಾಗಿ ರಾಜ್ಯ ಸರ್ಕಾರದ ನಿಯಂತ್ರಣದಲ್ಲಿರಬೇಕು. ಯಾಕೆಂದರೆ ನಾನು ಹೇಳಿದೆ, ಇಂಡಿಯಾ ಅನ್ನೋದು ಒಂದು ಒಕ್ಕೂಟ ವ್ಯವಸ್ಥೆ. ಆ ಒಕ್ಕೂಟ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ರಾಜ್ಯ ಕೂಡ ಒಂದು ದೇಶ ಇದ್ದ ಹಾಗೆ. ಅಂದರೆ ನೀವು ನಮ್ಮ ಕರ್ನಾಟಕ ತಗೊಳ್ಳಿ, ಕನ್ನಡಿಗರ ಸಂಸ್ಕೃತಿ, ಪರಂಪರೆ, ಸಾಹಿತ್ಯ, ಇತಿಹಾಸ, ಜನಪದ ಇದನ್ನು ನಮ್ಮ ಮಕ್ಕಳಿಗೆ ಕಲಿಸ್ಬೇಕು. ಅದು ಯಾವಾಗ ಸಾಧ್ಯ ಆಗುತ್ತೆ ಅಂದರೆ ರಾಜ್ಯ ಸರ್ಕಾರಗಳಿಗೆ ಈ ಶಿಕ್ಷಣದ ಮೇಲೆ, ಅದರ ನಿರ್ವಹಣೆಯ ಮೇಲೆ ನಿಯಂತ್ರಣ ಇದ್ದಾಗ ಮಾತ್ರ. ಕೇಂದ್ರ ಸರ್ಕಾರಕ್ಕಿದ್ರೆ ಆಗಲ್ಲ. ಯಾಕಂದರೆ ಕೇಂದ್ರ ಸರ್ಕಾರ ಇಡೀಯಾಗಿ, ಅಂದರೆ ನಾನು ಕೇವಲ ಕರ್ನಾಟಕ ಹೇಳ್ತಾ ಇಲ್ಲ, ಕರ್ನಾಟಕ, ತಮಿಳುನಾಡು, ಕೇರಳ, ಈ ಇವೆಲ್ಲ ಭಾಳ ಡಿಫ್ರೆಂಟ್ ಆದ ಬದುಕುವ ವಿಧಾನವನ್ನು, ಜನಸಂಸ್ಕೃತಿಗಳನ್ನು, ಸಾಹಿತ್ಯವನ್ನು, ಪರಂಪರೆಯನ್ನು ಹೊಂದಿದ್ದಾರೆ. ಸೊ ಅದು ಶಿಕ್ಷಣದಲ್ಲಿ ಬರಬೇಕು. ಮೊದಲನೇದಾಗಿ ಭಾಷೆ ಏನಿದೆ, ಕನ್ನಡ ಭಾಷೆ, ಕರ್ನಾಟಕದಲ್ಲಿ ಕನ್ನಡ ಭಾಷೆಯ ಮೂಲಕ ಶಿಕ್ಷಣ ನಡೀಬೇಕು. ನಾವು ಇಲ್ಲಿಯ ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಯಾವ ತಿಳಿಸ್ಕೊಡ್ಬೇಕು? ಬಸವಣ್ಣನ ವಚನಗಳನ್ನು ತಿಳಿಸ್ಬೇಕು. ಕುವೆಂಪು, ತೇಜಸ್ವಿ ಮೊದಲಾದವರ ಸಾಹಿತ್ಯ ಅವರಿಗೆ, ಜನರಿಗೆ ರೀಚ್ ಆಗಬೇಕು. ಹಾಗೇನೆ ಕರ್ನಾಟಕದ ಇತಿಹಾಸ ರೀಚ್ ಆಗಬೇಕು. ಆದ್ದರಿಂದ ನೀವು ಒಬ್ಬ ಕನ್ನಡಿಗನನ್ನು ರೂಪಿಸುವ ಬಗೆ ಇರುತ್ತಲ್ಲ, ಅದು ರಾಜ್ಯ ಸರ್ಕಾರದ ನಿಯಂತ್ರಣದಲ್ಲೇ ಇರಬೇಕು. ಕನ್ನಡ ನಾಡಿಗೆ ಯಾವ ರೀತಿಯ ಶಿಕ್ಷಣ ಇರಬೇಕು ಏನು ಅನ್ನೋದು, ಸೊ ಅದು ಭಾಳ ಮುಖ್ಯ. ಅಂದರೆ ಈಗಿರೋದು ಭಾಳ ಅದ್ಭುತವಾಗಿದೆ ಅಂತ ನಾನು ಹೇಳ್ತಾ ಇಲ್ಲ. ಈಗಿರುವುದರಲ್ಲಿ ಶಿಕ್ಷಣ ಸಚಿವರಿಗೆ ಶಿಕ್ಷಣ ಇದೆಯೋ ಇಲ್ಲ ಗೊತ್ತಿಲ್ಲ, ಆ ಸಿಚುವೇಶನ್ನಲ್ಲಿ ನಾವು ಬದುಕ್ತಾ ಇದ್ದೀವಿ. ಅದರ ಜೊತೆಗೆ ಪಠ್ಯಕ್ರಮಗಳಲ್ಲಿ ಎಸ್ ರಾಜಕೀಯ, ಪ್ರತಿಯೊಂದರಲ್ಲೂ ರಾಜಕೀಯ, ಪ್ರತಿಯೊಂದರಲ್ಲೂ ರಾಜಕೀಯ. ಯಾರು ಪೂಸಿ ಹೊಡಿತಾರೆ ಅವ್ರಿಗೆ ಅವಕಾಶ, ಯಾರು ಬೆಣ್ಣೆ ಹಾಕ್ತಾರೆ ಅವ್ರಿಗೆ ಅವಕಾಶ. ಇಂಥ ಕಾಲಘಟ್ಟದಲ್ಲಿದ್ದೀವಿ. So we are losing, we are losing. So ಈ ಸಿಚುವೇಶನ್ನಲ್ಲಿ ಈ ಶಿಕ್ಷಣದ ಬಹುಮುಖ್ಯವಾದ ಕೆಲವು ತೀರ್ಮಾನಗಳನ್ನು ತೆಗೆದುಕೊಳ್ಳುವುದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರಕ್ಕೆ ಹೋದರೆ that will be the serious thing. ಕೇಂದ್ರ ಎಲ್ಲವನ್ನ ಬಿಟ್ಟು ಏನು ಕಲಿಸುತ್ತೆ ಅಂತ ಗೊತ್ತು ನಮಗೆ ಅಲ್ವಾ? ನಮಗೆ ಯು ಪಿ ಮಾದರಿ ಅಂತ ಅಲ್ಲಿ ಯಾವುದೋ ನೋಡ್ತಾ ಇದ್ದೆ ಯು ಪಿ ಎಲ್ ಸುದ್ದಿಯನ್ನು. ಸೊ I A S ಅಧಿಕಾರಿಗಳು, I P S ಅವರೆಲ್ಲ ಕುತ್ಕೊಂಡು ಅವರ ಸೆಕ್ರೆಟ್ರಿಯೇಟ್ನಲ್ಲಿ ಜೈರಾಮ್ ಜೈ ಜಯರಾಮ್ ಜಯ ಅಂತ ಭಜನೆ ಮಾಡ್ತಾ ಇರೋದು. ನಮ್ದು ಈ ದೇಶ ಭಜನೆ ಮಾಡೋದು ಮುಳುಗೋಗ್ಬಿಡ್ತೀವಿ ನಾವು. ಭಜನೆ ಭಜನಾ ಮಂಡಳಿ ಇದು, ಈ ದೇಶವೇ ಭಜನಾ ಮಂಡಳಿ. ಅವು ಹೋಗ್ಬಿಟ್ಟು ಸರ್ಕಾರ ಅಧಿಕಾರಿಗಳ ಕೂಡಿಸ್ಬಿಟ್ಟು ಜೈ ಜೈ ಶ್ರೀರಾಮ್ ಅಂತ ಹೆಸರು ಏನ್ರಿ ಅಡ್ಮಿನಿಸ್ಟ್ರೇಷನ್ ಏನ್ರಿ ಇದು? ನಾನು ಇನ್ನೊಂದು ವಿಚಾರ ಮಾಡಿ ನಿನ್ನೆ ತಾನೇ ಹೇಳಿದೆ. So central pollution control board ಹಾಗೂ ಇತರರು ಗಂಗೆಯ ನದಿ ನೀರೇನಿದೆ, ಆ ನೀರು ಯುಸಿ ಕುಡಿಯುವುದಕ್ಕೂ ಸ್ನಾನ ಮಾಡೋದಕ್ಕೂ ಅಯೋಗ್ಯವಾದ್ದು ಅಂದರೆ ಅದು ಸನಾತನ ಧರ್ಮದ ಮೇಲಿನ ದಾಳಿ ಅಂತ ಮುಖ್ಯಮಂತ್ರಿ ಯಾವನು ಇದಾನಲ್ರಿ ಕಾವ್ಯ ಕಂಡು ಓಡಾಡ್ತಾನೆ ಅವನು, ಅವ್ರು ಹೇಳೋದು. What type of nonsense it is.
We are going back. ನಾವು ನಾಲ್ಕೈದು ಸಾವಿರ ವರ್ಷದ ಹಿಂದೆ ಶಿಲಾಯುಗಕ್ಕೆ ಹೋಗ್ತಿದ್ದೀವಿ ಕಣ್ರಿ. ಒಂದು ನಿಮಿಷ ಆಲೋಚನೆ ಮಾಡಿ. We are going back, ಶಿಲಾಯುಗಕ್ಕೆ ಹೋಗ್ತಿದ್ದೀವಿ. ಅದೊಂದು ಬೇರೆ ಕೆಲವೊಂದು ಉಳ್ಕೊಂಡಿದೆ. We are going back, no doubt. ಇಂಥ ಸಿಚುವೇಶನ್ಲಿ ಶಿಕ್ಷಣ ಬಹಳ ಮುಖ್ಯವಾದ್ದು. ಭಾರತ ಇವತ್ತು ಈ ಮಟ್ಟದಲ್ಲಿ ಇದ್ದಿದ್ರೆ ಇದ್ದರೆ ಎಂಥ ಅದ್ಭುತವಾದ ಎಲ್ಲ I T B ಟಿಗಳ ಕಂಪ್ನಿಗಳಲ್ಲಿ, I I ಟಿಗಳಲ್ಲಿ ಕೆಲಸ ಮಾಡಿ ಅಮೇರಿಕಾದ ಸಿಲಿಕಾನ್ ವ್ಯಾಲಿ ವ್ಯಾಲಿಯನ್ನು ಭಾರತೀಯರನ್ನೇ ಆಳ್ತಾ ಇದ್ದರೆ ಅದಕ್ಕೆ ಕಾರಣ ಇಲ್ಲಿಯ ಶಿಕ್ಷಣ ಪದ್ಧತಿ. ಅಂಡರ್ಸ್ಟ್ಯಾಂಡ್? ಅದು ಮೋದಿ ಅಮಿತ್ ಶಾ ಬಂದ ಮೇಲೆ ಶಿಕ್ಷಣ ಪದ್ಧತಿ ಅಲ್ಲ, ಬುನಾದಿ ಅದು. ಅದನ್ನ ಬುನಾದಿಯನ್ನು ಈ ದೇಶದಲ್ಲಿ ಹಾಕಲಾಗಿತ್ತು. ನೆಹರು ಅವರವರು ಹಾಕಿದ್ರು. ಅವತ್ತಿನ ಅವರು ಅಂಥ ಒಂದು ಬುನಾದಿಯನ್ನು ಹಾಕುವ ಮೂಲಕ ಒಂದು ಶೈಕ್ಷಣಿಕ ವ್ಯವಸ್ಥೆ ಇತ್ತಲ್ಲ, ಅದರ ಮೂಲಕ ನಾವು ಇದು ಮಾಡ್ತಾ ಇದ್ವಿ. ಈ ಭಜನಾ ಮಂಡಳಿ ಅಲ್ಲ, ಈ ಭಜನಾ ಮಂಡಳಿ ಕೈಯಲ್ಲಿ ಶಿಕ್ಷಣ ಸಿಕ್ಕಾಕಂಡ್ರೆ ಮುಗಿದೋಯ್ತು ಕತೆ. ನಾವು ಬರೇ ರಾಮಾಯಣ ಮಹಾಭಾರತ ಓದ್ಕೊಂಡು ಕೂತ್ಕೋಬೇಕು. ಗೊತ್ತಾ, ರಾಮ ಸೀತೆಯನ್ನು ಯಾಕೆ ಕಾಡಿಗೆ ಅಟ್ಟಿದ ಅಟ್ಟಿದ ಆಯಿತಾ. ಈಗ ಸೀತೆ ಯಾವತ್ತು ಮಹಾಕಾವ್ಯಗಳು, ಕಾವ್ಯ ಬೇರೆ ಬದುಕು ಬೇರೆ. ಮಹಾಭಾರತ ರಾಮಾಯಣ ಮಹಾಕಾವ್ಯಗಳು, ಎಪಿಕ್ಸ್ ಅಂತಾರೆ ಅದು. ಆದರೆ ನಾವು ಅದೊಂದೇ ಎಪಿಕ್ಸನ್ನು ಓದ್ಕೊಂಡು ವರ್ತಮಾನದಲ್ಲಿ ಬದುಕೋಕ್ಕಾಗಲ್ಲ. ನಮ್ಗೆ ಸೈನ್ಸ್ ಬೇಕು, ಮ್ಯಾಥಮೆಟಿಕ್ಸ್ ಬೇಕು, ಸಂಶೋಧನೆಗಳು ಬೇಕು. ನಾವು ಈ ಸಂಶೋಧನಾ ಮನಸ್ಥಿತಿಯನ್ನು ಕಳ್ಕೊತಾ ಇದ್ದೀವಿ. ಬಹುತೇಕ ಯೂನಿವರ್ಸಿಟಿಗಳು ಆ ಸಿಚುವೇಶನ್ಗೆ ಬಂದು ನಿಲ್ಲಿಸಿವೆ, ನಿಲ್ಲಿಸಲಾಗಿದೆ. ಸೊ ಅದರಿಂದ ಈ ಒಂದು ಸಂಘರ್ಷ ಏನು ಪ್ರಾರಂಭ ಆಗಿದೆ, ಇದು ಒಳ್ಳೆಯ ಲಕ್ಷಣ ಅಲ್ಲ. ಈ ಎಲ್ಲಿಗೆ ಒಯ್ಯುತ್ತೋ ಗೊತ್ತಿಲ್ಲ. I am very much serious about, but what I say is that education should be in the state's hand, state list, not centre. ನೀವು ಕೇಂದ್ರಕ್ಕೆ ಕೊಟ್ಟುಬಿಟ್ರೆ ಶಿಕ್ಷಣವನ್ನು ನಾವು ಮುಳುಗೋಗ್ತೀವಿ, ಅರ್ಥ ಪಡ್ಕೊಳ್ಳಿ. ನಾವೆಲ್ಲ ಹನುಮಾನ್ ಚಾಲೀಸ ಸ್ಟಡಿ ಮಾಡ್ತಾ ಕೂತ್ಕೋಬೇಕಷ್ಟೆ. ಬೆಳಗ್ಗೆ ಎದ್ರೆ ಹನುಮಾನ್ ಚಾಲೀಸ, ಸಂಜೆ ಎದ್ರೆ ರಾಮ್ ಭಜನೆ, ಹನುಮಾನ್ ಚಾಲೀಸ ರಾಮ್ ಭಜನೆ, ಮುಳುಗೇ ಹೋಗ್ತೀವಿ. ಅನುಮಾನ ಬೇಕಾಗಿಲ್ಲ, ನಮ್ಮ ಮುಂದಿನ ಜನಾಂಗ ನಾಶ ಆಗಿ ಹೋಗ್ಬಿಡುತ್ತೆ. ಅವ್ರು ಯಾವುದೋ ದೇವಸ್ಥಾನದ ಗಂಟೆ ಹೊಡಿತಾ ಬದುಕಬೇಕಾಗುತ್ತೆ. ದೇವ್ರ ತಲೆ ಮೇಲೆ ನೀರು ಹಾಕಿ ಪ್ರಸಾದ ತಗೊಂಡು ದೇವಸ್ಥಾನದ ಕಸ ಹೊಡೆದೋ ಬದುಕಬೇಕಾಗುತ್ತೆ. We should think it seriously. ಆ ಗಂಭೀರವಾಗಿ ಯೋಚನೆ ಮಾಡಬೇಕಾದ್ದು. ಆದ್ದರಿಂದ ಈ ಒಂದು ರಾಜ್ಯಪಾಲರ ಮತ್ತು ರಾಜ್ಯ ಸರ್ಕಾರದ ಸಂಘರ್ಷ ಇದೆಯಲ್ಲ, ಇದು ಕೇವಲ ಇಬ್ಬರು ವ್ಯಕ್ತಿಗಳ ಇದರ ನಡುವಿನ ಸಂಘರ್ಷ ಅಲ್ಲ, ಅದಕ್ಕೆ ಮೀರಿದ ಸಂಘರ್ಷ ಇದು. It should continue. ಮತ್ತು ರಾಜ್ಯಗಳೇನಿವೆ, ರಾಜ್ಯಗಳಿಗೆ ಸಿಗಬೇಕಾದ ಸಿಗಲೇಬೇಕು. ಅದು ಅದು ಅವರ ಅಧಿಕಾರ, ಹಕ್ಕದು. ಅದು ಸ ನಮ್ಮ ಸಂವಿಧಾನ ಕೊಟ್ಟ ಹಕ್ಕು. ಆ ಸಂವಿಧಾನ ಕೊಟ್ಟ ಹಕ್ಕನ್ನು ಕಸಿದುಕೊಳ್ಳುವ ಒಂದು ಯತ್ನ ನಡೀತಾ ಇದೆ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.